ನಿಮ್ಮನ್ನ ಇವತ್ತು ಎಷ್ಟೇ ನಿಮ್ಮ ಹೊಸ ಹೊಸ ಪಾತ್ರ ಮಾಡಿದ್ರು ಕೂಡ ಫಸ್ಟ್ ನಿಮ್ಮನ್ನ ರೆಕಗ್ನೈಸ್ ಮಾಡೋದು, ಪ್ರೀತಿ ತೋರಿಸೋದು ಅಖಿಲ್ ಪಾತ್ರದ ಮೂಲಕ. ಸೊ ಆ ಪಾತ್ರದಿಂದ ಇವತ್ತು ಹೊಸ ಪಾತ್ರ ಮಾಡ್ತಿದ್ದೀರಾ ಅಂದ್ರೆ ಶ್ರೀ ಗೌರಿಯಲ್ಲಿ ಎಷ್ಟು ಖುಷಿ ಇದೆ ಸರ್? ಯಾಕೆ ಈ ಪಾತ್ರನ ಒಪ್ಕೋಬೇಕು ಅಂತ ಅನಿಸ್ತು?
ಅದೇ ಚೇಂಜ್ ಅವರು. ಯಾಕೆ ಅಂತಂದರೆ ಪ್ರತಿಯೊಬ್ಬ ನಟನಿಗೂ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಒಂದು ಪಾತ್ರವನ್ನು ಪೋಷಣೆ ಮಾಡುವಂಥ ರೀತಿ ಏನಿದೆ ಅದಕ್ಕೆ ನಾವು ಯಾವತ್ತೂ ಬದ್ಧವಾಗಿರಬೇಕು. ಒಂದು ಒಬ್ಬ ಪಾತ್ರಧಾರಿಗೆ ಒಂದೇ ಥರದ ಪಾತ್ರಗಳನ್ನು ಮಾಡಿ ಮಾಡಿ ಅವ್ರಿಗೂ ಒಂದು ಮೆಂಟಲಿ ಫಿಸಿಕಲಿ ಎರಡೂ ಕೂಡ ತಾನು ಅಲ್ವೇನೋ ಇದು ಅಂತ ಅನ್ನೋಷ್ಟು ನಾವು ಕೆಲಸ ಮಾಡಿರ್ತೀವಿ. ಒಂದು ಸಲ ಒಂದು ಪಾತ್ರದಿಂದ ನಮ್ಗೆ ಇನ್ನೊಂದು ಪಾತ್ರ, ಅದು ತುಂಬ ಡಿಫ್ರೆಂಟ್ ಆದಂಥ ಪಾತ್ರ ಬಂದಾಗ ಆಬ್ವಿಯಸ್ಲಿ ನಮ್ಮ ಒಂದು ಮೆಂಟಲ್ ಸ್ಟ್ರೆಸ್ನು ಕಮ್ಮಿ ಮಾಡ್ಕೊಳ್ಳೋದಕ್ಕೆ, ಆಮೇಲೆ ನಮ್ಮ ನಮ್ಮಲ್ಲಿರುವಂಥ ಕೆಲವೊಂದು ಟ್ಯಾಲೆಂಟ್ನ ನಾವು ತೋರಿಸೋದಕ್ಕೆ ತುಂಬ ಸಹಾಯ ಆಗುತ್ತೆ. ಸೊ ಆ ರೀತಿ ಅಂತ ನೋಡಿದಾಗ ಅಖಿಲ್ ಪಾತ್ರಕ್ಕೂ ಶರಣ್ ಹೆಗಡೆ ಪಾತ್ರಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಅದು ಒಂದೇ ಚಾನಲಲ್ಲಿ ನಮಗೆ ಕೊಟ್ಟಂಥ ಎರಡು ಬೋನಸ್ ಅದು. ಅದನ್ನು ನಾವು ಹೇಗೆ ಉಪಯೋಗಿಸ್ಕೋತೀವಿ, ಜನಕ್ಕೆ ಹೇಗೆ ಆ ಪಾತ್ರದಿಂದ ನಾವು ಹತ್ರ ಆಗ್ತೀವಿ ಅನ್ನೋದೇ ತುಂಬ ದೊಡ್ಡ ಚಾಲೆಂಜು. ಸೊ ಹಾಗಾಗಿ ನನಗೆ ಅಖಿಲ್ ಪಾತ್ರಕ್ಕೂ ಶರಣ್ ಹೆಗಡೆ ಪಾತ್ರಕ್ಕೂ ತುಂಬ ಅಜಗಜಾಂತರ ಡಿಫ್ರೆನ್ಸ್ ಇರೋದಕ್ಕೆ ನಂಗೆ ಮಾಡೋಕ್ಕೆ ತುಂಬ ಒಂದು ಒಳ್ಳೆ ಸ್ಪೇಸ್ ಸಿಗ್ತಾ ಇದೆ. ಅದರಲ್ಲೂ ಶರಣ್ ಹೆಗಡೆ ಪಾತ್ರ ಕಂಪ್ಲೀಟಾಗಿ ಒಂದು ವಿಲನ್ ಬೇಸ್ ಆಗಿರೋದಕ್ಕೆ ಜನಕ್ಕೆ ಜನರ ಹತ್ರ ಉಗಿಸ್ಕೊಳ್ಳೋದಾಗ್ಲಿ ಅಥವಾ ಜನರ ಹತ್ರ ಅಪ್ರಿಷಿಯೇಟ್ ಅಪ್ರಿಷಿಯೇಷನ್ ತೊಗೊಳೋದಾಗ್ಲಿ ತುಂಬ ನಮಗೆ ಈಸಿ ಆಗುತ್ತೆ. ನಾವು ಏನು ಕೊಡ್ತಾ ಇದೀವಿ ಅದಕ್ಕೆ ತಕ್ಕದ ತಕ್ಕನಾದಂಥ ಒಂದು ಏನು ವಿಮರ್ಶೆ ಇದೆ, ಅದು ಬರ್ತಾ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಎಸ್, ಒಳ್ಳೆ ಪಾತ್ರಗಳು ಅಂದರೆ ಪಾಸಿಟಿವ್ ಪಾತ್ರಗಳನ್ನ ಮಾಡೋದು ಸ್ವಲ್ಪ ಈಸಿ, ಆದರೆ ಕೆಟ್ಟವರಾಗೋದು ತುಂಬ ಕಷ್ಟ. ಈ ಪಾತ್ರ ಒಪ್ಕೊಂಡಾಗ ನೀವು ಆ ತಯಾರಿ ಹೇಗಿತ್ತು ನಿಮ್ಮದು ಅಂತ?
ಇಲ್ಲ, ತಯಾರಿಗಿಂತ ನನಗೆ ಪಾತ್ರವನ್ನು ಒಂದು ಸಲ ವಿವರಣೆ ಕೊಟ್ಟಾಗ ಚಾನಲ್ ಕಡೆಯಿಂದ ಅದಕ್ಕೆ ನಮ್ಮ ಪ್ರತಿ ಪ್ರತಿಯೊಂದು ಪಾತ್ರ ಪೋಷಣೆ, ನಂದಾಗಿರ್ಬೋದು, ಮಂಗಳಮ್ಮ ಆಗಿರ್ಬೋದು ಅಥವಾ ಅಪ್ಪು ಆಗಿರ್ಬೋದು, ಪ್ರತಿಯೊಂದು ಪಾತ್ರ ಪೋಷಣೆನ ಒಬ್ಬ ಡೈರೆಕ್ಟರ್ ಅದನ್ನು ಹ್ಯಾಂಡಲ್ ಮಾಡ್ತಾರೆ. ಅದಕ್ಕೆ ಶಿವು ಅವ್ರಿಗೆ ನಾನು ತುಂಬ thanks ಹೇಳಬೇಕು. ಯಾಕೆಂದರೆ ಶರಣ್ ಹೆಗಡೆ ಪಾತ್ರನ ಪ್ರತಿಯೊಂದು ವಾಯ್ಸ್ ಮಾಡ್ಯುಲೇಷನಿಂದ ಹಿಡಿದು ಇಷ್ಟರಲ್ಲೇ ನೀವು ಹೇಳಬೇಕು, ಇಷ್ಟೇ ಹೇಳಬೇಕು, ಇಷ್ಟು ಕಿರ್ಚಾಟ ಬೇಕು, ಇಷ್ಟು ಎನರ್ಜಿ ಬೇಕು ಅನ್ನೋದೊಂದು ಇದೆಯಲ್ಲ, ಅವ್ರಿಗೊಂದು ಇದ್ದಂಥ ಕ್ಲಾರಿಟಿ ಆ ಪಾತ್ರ ಪೋಷಣೆಗೆ ತುಂಬ ಹೆಲ್ಪ್ ಆಯಿತು. ನೀವು ಹೇಳ್ದಂಗೆ ಒಂದು ಎನರ್ಜಿ ಅನ್ನೋದೇನಿದೆ, ಆ ಎನರ್ಜಿನ ನಾವು ಪಾಸ್ ಮಾಡಬೇಕು ಅಂತಂದರೆ ಅದರಿಂದ ನಾವು ಒಂದು ಸಲ ನಾವು ಪಾತ್ರದಿಂದ ಆಚೆ ಬರಬೇಕು ಅಂತಂದರೆ ನಂಗೆ ಐದು ನಿಮಿಷ ಬೇಕು ಪ್ರತಿ ಸತಿನೂ. ನಾನು ಏನೋ ಕರಿಬೇಕು ಅಂತಂದ್ರೆ ಆ ಶರಣ್ ಹೆಗಡೆ ಹಾಗೆ ನಾನು ಕರಿತಿರ್ತೀನಿ ಒಂದು ಐದು ನಿಮಿಷ. ಯಾಕಂದರೆ ಆ ಮೆಂಟಲಿ ನಾವು ಹಾಗೆ ಪ್ರಿಪೇರ್ ಆಗಿರ್ತೀವಿ, ಅದರಿಂದ ನಾವು ಹೊರಗೆ ಬರೋದಕ್ಕೆ ಒಂದು ಐದು ನಿಮಿಷನಾದ್ರು ತೊಗೋತೀವಿ. ಅದೇ ಪಾಸಿಟಿವ್ ಆದರೆ ನಾವು ಹೇಗೆ ಬೇಕು ಹಾಗೆ ಇರ್ತೀವಿ. ಬಟ್ ಈ ಕ್ಯಾರೆಕ್ಟರ್ನ ಅಪೋಸಿಟ್, ಅಂದರೆ ನಮ್ಮ ಕ್ಯಾರೆಕ್ಟರ್ ಏನಿರುತ್ತೆ ಅದರ ಅಪೋಸಿಟ್ ಕ್ಯಾರೆಕ್ಟರ್ ಮಾಡಬೇಕು ಅಂತಂದಾಗ ತುಂಬ ಚಾಲೆಂಜಸ್ ಇರುತ್ತೆ. ಬಟ್ ಅದನ್ನು ನಾವು ಹೇಗೆ ಮಾಡ್ತೀವೋ ಅದೇ ಜನರಿಗೆ ತಲುಪೋದು ಅಂತ ನಾನು ಅನ್ಕೊತೀನಿ.
ಶರಣ್ ಹೆಗ್ಡೆ ಅವ್ರಿಗೆ ಲವ್ ಆಗಿದೆ, ಯಾವಾಗ ಗುಡ್ ನ್ಯೂಸ್ ಕೊಡ್ತೀರಾ ಫ್ಯಾನ್ಸ್ಗೆ? ಕಾಯ್ತಾ ಇದ್ದೀರಾ?
ಯಾಕಂದರೆ ಟ್ರಯಾಂಗಲ್ ಲವ್ ಸ್ಟೋರಿ ಅದು ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇದೆ. ಮಾಣಿಕ್ಯ, ನಂದು, ಆ ಕಡೆ ಅರ್ಚನಾ, ಈ ಥರ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇದೆ. ಅಪ್ಪು ಗೌರಿಗೆ ಮದುವೆ ಆದರೆ ಮಾತ್ರ ನನ್ನ ಅರ್ಚನನ ಮದುವೆ ಒಂದು ಸಂಬಂಧ ಈಸಿ ಆಗ್ಬೋದು ಅನ್ನೋ ಒಂದು ಮ್ಯಾಚಿಂಗ್ ಇದೆ. <laughs> ಅದು ಎಷ್ಟು ಬೇಗ ನೆರವೇರುತ್ತೆ ಅಂತ ನಾವು ಎಪಿಸೋಡ್ ನೋಡ್ಕೊಂಡು ಹೇಳಬೇಕು.
ಆಕ್ಚುಲಿ ಇಲ್ಲಿ ಟ್ರಯಾಂಗಲ್ ಅನ್ನೋಕ್ಕಿಂತ ಇಲ್ಲಿ ಸ್ಟೋರಿಗಳು ಒಬ್ರನ್ನ ಇನ್ನೊಬ್ರನ್ನ ಇಷ್ಟಪಡ್ತಿರೋದು ಜಾಸ್ತಿ ಆಗಿ ಯಾರಿಗೆ ಯಾರು ಜೋಡಿ ಅನ್ನೋದೇ ಕನ್ಫ್ಯೂಸ್ ಆಗ್ಬಿಟ್ಟಿದೆ ವೀಕ್ಷಕರಿಗೆ. ಏನಾದ್ರೂ ಒಂದು ಕ್ಲೂ ಕೊಡ್ಬೋದಾ ಅವ್ರಿಗೊಂದು ಖುಷಿ ಆಗುವಂಥದ್ದು?
ಅದೇ ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಈಗ ಅಪ್ಪು ಗೌರಿದು ಏನಾದರೂ ಮದುವೆ ಆಗತ್ತೆ ಅನ್ನೋದಾದ್ರೆ ಮಾತ್ರ ಆ, ಅರ್ಚನಾ ಮಾಣಿಕ್ಯನೋ ಅಥವಾ ಅರ್ಚನಾ ಶರಣನೋ ಯಾರ್ಗ್ ಯಾರು ಮದುವೆ ಆಗ್ತಾರೆ ಅನ್ನೋದೇ ದೊಡ್ಡ ಚಾಲೆಂಜು. ಇವಾಗ ನಾನು ನಾನು ಕೂಡ ಒಂದು ಒಬ್ಬ ಆಡಿಯನ್ ಆಗಿ ಕಾಯ್ತಾ ಇದ್ದೀನಿ ಹೇಗೆ ಬರಬಹುದು ಅನ್ನೋದಕ್ಕೆ. ಯಾಕೆಂತಂದ್ರೆ ಟ್ವಿಸ್ಟ್ ಅಂದ್ರೇನೆ ಸೀರಿಯಲ್, ಸೀರಿಯಲ್ ಅಂದ್ರೇ ಟ್ವಿಸ್ಟ್, ಈ ಥರ ಇರೋದಕ್ಕೆ ನನಗೂ ಕೂಡ ಒಬ್ಬ ಆಡಿಯನ್ ಆಗಿ ಅದನ್ನು ನಾನು ನೋಡುವಂಥ ಒಂದು ಕುತೂಹಲ ನನಗೂ ಇದೆ. ಬಟ್ ನಾನು ಮುಂಚೆನೇ ನಾವು ಯಾವುದು ಯಾರು ರೈಟರ್ಸ್ ಹತ್ರ ಆಗಲಿ ಚಾನಲ್ ಹತ್ರ ಡಿಸ್ಕಸ್ ಮಾಡಲ್ಲ. ನಾವು ಒಂದ್ಸಲ ನಮ್ಮ ಕೈಗೆ ಸೀನ್ ಪೇಪರ್ ಬಂದಾಗಲೇ ನಮಗೂ ಒಂದು ಖುಷಿ ಆಗುತ್ತೆ, ಓ ಹಿಂಗಿದೆಯಾ ಅಂತ. ಅದಕ್ಕೆ ನಮ್ಗೆ ತಕ್ಕನಾದಂಥ ಅಭಿನಯ ಯಾವ ಥರ ಕೊಡಬೇಕು ಅದನ್ನು ಮಾಡ್ತಿದ್ದೀವಿ.
ಎಸ್, ಇನ್ನೊಂದು, ಈಗ ಈ ಹಿಂದೆ ನೀವು ನಿಮ್ಗೀಗ ಅನುಬಂಧ ಅವಾರ್ಡ್ ನಿಮಗೆ ಹೊಸ್ತಲ್ಲ, ಯಾಕಂದ್ರೆ ಮುಂಚೆ ಅಗ್ನಿಸಾಕ್ಷಿ ಜೊತೆ ತಂಡದ ಜೊತೆ ನೀವು ಬರ್ತಾ ಇದ್ರಿ, ಇವಾಗ ನೀವು ಈ ಸೀರಿಯಲ್ ಜೊತೆ ಬರ್ತಿದ್ದೀರಾ, ಅವ್ರನ್ನ ಎಷ್ಟು ಮಿಸ್ ಮಾಡ್ಕೊಳ್ತಿದ್ದೀರಾ? ಈ ಈ ಟೀಮ್ ಜೊತೆ ಬರ್ತಿರೋದು ಏನ್ ಅನ್ನಿಸ್ತಾ ಇದೆ?
ತುಂಬ ಒಳ್ಳೆ ಕ್ವಶನ್ ಇದು. ಅನುಬಂಧ ಅದೇ ನಾನು ಅಗ್ನಿಸಾಕ್ಷಿ ಜೊತೆ ಜೊತೆಗೆ ಅನುಬಂಧನೂ ಶುರು ಆಯಿತು. ಏನು ಹನ್ನೊಂದನೇ ವರ್ಷ ಅಂತ ಏನಿದೆ ಕಲರ್ಸ್ kannada ಜೊತೆ ನನ್ನ ಒಂದು ಸಂಬಂಧ ಕೂಡ ಹನ್ನೊಂದನೇ ವರ್ಷದ್ದು. ಇ ಟಿ ವಿ ಇಂದ ಕಲರ್ಸ್ kannada ಆಯಿತು. ಹಾಗೇನೆ ಇವಾಗ ಹನ್ನೊಂದನೇ ವರ್ಷದ ಅನುಬಂಧ, ಅದರಲ್ಲಿ ಸುಮಾರು ಏಳು ವರ್ಷ ಅನುಬಂಧ ನಾವು ಬರೀ ಅಗ್ನಿಸಾಕ್ಷಿಲೇ ನಾವು ಕಳೆದಿದ್ದು. ಅಗ್ನಿಸಾಕ್ಷಿಲಿ ಮನಮೆಚ್ಚಿದ ಸಹೋದರ ಕೆಟಗರಿಯಿಂದ ನಾಮಿನೇಟ್ ಆಗ್ತಾ ಇದ್ದೆ ನಾನು. ಅದ್ರ ಜೊತೆಗೆ ಸಿದ್ಧಾರ್ಥ್, ಸನ್ನಿಧಿ, ಆಮೇಲೆ ಅಂಜಲಿ, ಚಂದ್ರಿಕಾ, ಆಮೇಲೆ ವಾಸುದೇವ ನಮ್ಮ ಅಪ್ಪನ ಕ್ಯಾರೆಕ್ಟರ್ ಮಾಡ್ತಿದ್ದಂಥ ಮುಖ್ಯಮಂತ್ರಿ ಚಂದ್ರ ಸರ್ ಅವರು ಆಗಿರ್ಬೋದು, ಸ್ವಾಮೀಜಿ ಆಗಿರ್ಬೋದು, ಆಮೇಲೆ ತನು ಆಗಿರಬಹುದು, ಈ ಥರ ತುಂಬ ಕ್ಯಾರೆಕ್ಟರ್ಗಳನ್ನ ನಾವು ಈಗಲೂ ಮಿಸ್ ಮಾಡ್ಕೋತೀವಿ. ಹೊರಗಡೆ ಜನ ಹೋದಾಗ್ಲೂ ನೀವು ಹೇಳ್ದಂಗೆ ಅಖಿಲ್ ಕ್ಯಾರೆಕ್ಟರಿಂದನೇ ಕರೀತಾರೆ. ಒಂದೇ ಕಡೆಗೆ ಹೇಗೆ ನಾವು ಅವ್ರನ್ನ ನೋಡೋದು ಅಂತ ಬಂದಾಗ ಇವಾಗ ಪ್ರತಿಯೊಬ್ಬರು ಒಂದೊಂದು ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಇವಾಗ ದೃಷ್ಟಿಬೊಟ್ಟುವಿಂದ ವಿಜಯ ಸೂರ್ಯ ಆಗಿರ್ಬೋದು, ರಾಮಾಚಾರಿಯಿಂದ ಐಶ್ವರ್ಯ ತನು ಕ್ಯಾರೆಕ್ಟರ್ ಆಗಿರ್ಬೋದು, ಕರಿಮಣಿಯಿಂದ ನಮ್ಮ ರಾಧಿಕಾ ಅಂದ್ರೆ ಅತ್ತಿಗೆ ಕ್ಯಾರೆಕ್ಟರ್ ಏನು ಮಾಡ್ತಾ ಇದ್ರು ಅನು ಅವರಾಗಿರ್ಬೋದು, ಎಲ್ಲರೂ ಸಿಗ್ತಾ ಇದ್ದಾರೆ. ಬಟ್ ಏನು ಅಂತಂದ್ರೆ ಸಿಕ್ಕಾಗ ನಮಗೆ ಬೇಜಾರಾಗುತ್ತೆ, ಬೇರೆ ಬೇರೆ ವಿಂಗಲ್ಲಿ ಕೂತಿರ್ತೀವಿ ನಾವು. ಬಟ್ ಆಫ್ ಕ್ಯಾಮ್ರಾ ನಾವು ಎಷ್ಟು ಮಸ್ತಿ ಮಾಡ್ತೀವಿ, ಈಗಲೂ ಕೂಡ ಅದನ್ನೇ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಬಟ್ ಗೊತ್ತಿಲ್ಲ ಮುಂದೆ ಗಾಡ್ ಗ್ರೇಸ್ ಒಂದೇ ಸೀರಿಯಲಲ್ಲಿ ಮತ್ತೆ ಎಲ್ಲರನ್ನೂ ಕ್ಯಾಶ್ ಮಾಡೋ ಥರ ಆದರೆ ಖುಷಿ ಅಂತ ಅನ್ಕೊಂತೀನಿ.
ಈಗಲೂ ಸಿಗ್ತಾ ಇರ್ತೀರಾ ಹೊರಗಡೆ?
ಖಂಡಿತ.
ಗೆಟ್ ಟುಗೆದರ್ ಆಗ್ತಾ ಇರತ್ತಾ?
ಅಂದರೆ ತುಂಬ ರೇರ್, ನಾವು ಆಲ್ಮೋಸ್ಟ್ ಸಿಗದೆ ವರ್ಷಗಟ್ಟಲೆ ಆಯಿತು. ಕರೋನಾಗಿಂತ ಕರೋನಾ ಆದಮೇಲೆ ಒಂದ್ಸಲ ಸಿಕ್ಕಿದ್ದು, ಅದಾದ್ಮೇಲೆ ಮತ್ತೆ ಸಿಗ್ಲಿಲ್ಲ. ಯಾಕಂದರೆ ಎಲ್ಲ ವೇರಿಯಸ್ ಪ್ರಾಜೆಕ್ಟಲ್ಲಿ ಬ್ಯುಸಿ ಇದ್ದಾರೆ. ಸೊ ಅವ್ರವ್ರ ಕೆಲಸಗಳನ್ನ ತುಂಬ ನಾಜೂಕಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅವಕಾಶ ಸಿಕ್ಕಾಗ ಫೋನಲ್ಲಂತೂ ಖಂಡಿತವಾಗ್ಲೂ ಟಚಲ್ಲಿ ಇದ್ದೀವಿ. ಗ್ರೂಪ್ ಇದೆ ಹ್ಯಾಪಿ ಫೇಸಸ್ ಅಂತ. ಸೊ ಅದರೊಳಗಂತೂ ಚಾಟಲ್ಲಿ ಕಾಲು ಎಳ್ಕೊಂಡು ಚೆನ್ನಾಗಿದ್ದೀವಿ.
ಇದೊಂದು ಕೇಳಲೇಬೇಕು, ಅದೇ ಈ ವರ್ಷ ಈ ಸೀಸನ್ಗೆ ನಿಮ್ ನಿಮಗೆ ಕೇಳಕ್ಕಾಗಲ್ಲ, ಬಿಗ್ ಬಾಸ್ ಬರ್ತಾ ಇದೆ, ಪ್ರತಿ ಸೀಸನ್ ಅಲ್ಲೂ ನಿಮ್ ಹೆಸರು ಇರ್ತಾ ಇತ್ತು.
ಓಕೆ, ಹೌದು ಹೌದು ಹೌದು.
ಇವಾಗ ನಾವು ಕೇಳಕ್ ಹೋದ್ರೆ ಶ್ರೀ ಗೌರಿಲಿದ್ದೀನಿ ಅಂತ ನೀವು ಡೆಫಿನೆಟ್ಲಿ ಹೇಳ್ತೀರಾ ನನಗೆ ಆಬ್ವಿಯಸ್ಲಿ. ಸೊ ಯಾರು ಬರ್ಬೋದು ಅಂತ ಅನ್ಸತ್ತೆ ಸರ್ ಈ ಸೀಸನ್ ಅಲ್ಲಿ? ಯಾಕಂದ್ರೆ ಎಕ್ಸ್ಪೆಕ್ಟೇಷನ್ ಸೀಸನ್ ನಿರೀಕ್ಷೆ ಸರ್,
ಇಲ್ಲ, ಆ ಥರ ನಾನು ಹೇಳಕ್ಕೆ ಹೇಳಬಾರ್ದು. ನಿರೀಕ್ಷೆ ಇಲ್ಲ, ಆ ಥರ ನಿರೀಕ್ಷೆ ಅಂತ ನಾನು ಯಾವತ್ತು
ಇವ್ರು ಬಂದ್ರೆ ಚೆನ್ನಾಗಿರುತ್ತಪ್ಪ ಅನ್ನೋದಾದ್ರೆ ಸರ್.
ಸುಕೃತ ಬರಬಹುದು, ಅಂದರೆ ಅಂಜಲಿ ಬರಬಹುದು ಅಂತ ಅನ್ಕೊಂಡಿದ್ದೀನಿ. ಯಾಕೆಂದರೆ ಅವಳು ಕೂಡ ಇವಾಗ ಎಲ್ಲೂ ಕಾಣಿಸ್ಕೋತಾ ಇಲ್ಲ. ಒಂದು ನಾವು ಸ್ವಲ್ಪ ಫೋನ್ ಕಾಲ್ಸ್ ಎಲ್ಲ ಕಮ್ಮಿ, ಮೆಸೇಜು ಫೋನ್ ಕಾಲ್ಸ್ ಎಲ್ಲ ಕಮ್ಮಿ. ಸಿಕ್ಕಾಗ ಹೇಳ್ತೀನಿ ಹೋಗ್ಬೋದಲ್ಲ, ಯಾಕೆ ಹೋಗ್ಬಾರ್ದು ಅಂತ. ಲಾಸ್ಟ್ ಟೈಮು ಅವಳು ಅವಳ ಹೆಸರು ನನ್ನ ಹೆಸರು ಒಟ್ಟಿಗೆ ಬಂದಾಗ ನಾನೇ ಕೇಳಿದ್ದೆ ಹೋಗ್ತಿದ್ಯಾ ಅಂತ. ಈಗ ಗೊತ್ತಿಲ್ಲ ಅಂತ ಹೇಳಿದ್ಲು. ನಾನು ನಂಗೆ ಗೊತ್ತಿಲ್ಲ, ನನಗೆ ಹಂಗೇನು ಕಾಲ್ ಬಂದಿಲ್ಲ ಅಂತಲೇ ಹೇಳಿದ್ದೆ. ಬಟ್ ಶ್ರೀಗೌರಿ ಇರೋದಕ್ಕೆ ಆಬ್ವಿಯಸ್ಲಿ ನಾನಂತೂ ಹೋಗೋಕ್ಕಾಗಲ್ಲ. ಸೊ ಮುಂದಿನ ಡಿಸಿಷನ್ಸ್ ನನಗೂ ಗೊತ್ತಿಲ್ಲ ಏನು ಅಂತ. ಬಟ್ ಅಂಜಲಿ ಹೋದರೆ ಚೆನ್ನಾಗಿರುತ್ತೆ, ಅವಳಿಗೂ ಒಂದು ಒಳ್ಳೆ ಲೈಮ್ಲೈಟ್ ಸಿಗುತ್ತೆ. ಆಮೇಲೆ ಅವಳ ಒಂದು ಎಕ್ಸ್ಟ್ರಾ ಟ್ಯಾಲೆಂಟ್ ಏನಿದೆ ಅವಳನ್ನ ತೋರಿಸ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಂತೀನಿ.
ಬೇರೆ ಸೋಷಿಯಲ್ ಮೀಡಿಯಾ ಸ್ಟಾರ್ಸ್ ಆಗಿರ್ಬೋದು ಅಥವಾ ಬೇರೆ ಯಾರಾದ್ರು ಸೀರಿಯಲ್ನವರು, ಫಿಲ್ಮ್ಸ್, ನಿಮಗೆ ಇವ್ರು ಬಂದರೆ ಚೆನ್ನಾಗಿರುತ್ತೆ, ಕಾಂಟೆಂಟ್ ಎಂಟರ್ಟೈನ್ಮೆಂಟ್ ಚೆನ್ನಾಗಿರುತ್ತೆ, ಡಬಲ್ ಆಗುತ್ತೆ ಅನ್ನೋದಾದ್ರೆ?
ನೋ ಐಡಿಯಾ. ಇಲ್ಲ, ತುಂಬ ಕಡಿಮೆ ನಾನು ಸೋಷಿಯಲ್ ಮೀಡಿಯಾ ಆ ಥರ ಸ್ಕ್ರೋಲ್ ಮಾಡೋದು. ಅಂದರೆ ಯಾರ್ಯಾರು ಅದ್ರಲ್ಲಿ ಹೆಸರು ನೆನ್ಪಿಟ್ಕೊಳ್ಳೋದಂತೂ ಇನ್ನೂ ಕಷ್ಟ, ತುಂಬ ಜನ ಆಗ್ಬಿಟ್ಟಿದ್ದಾರೆ. So no idea.
Upcoming movies ನಿಮ್ಮದು ಏನು ಕೆಲಸ ಆಗ್ತದೆ ಸೀರಿಯಲ್ ಜೊತೆ ಅಂತ?
Yes, upcoming movies ಅಂತ ಬಂದರೆ ರೈಟಿಂಗ್ ನಡೀತಾ ಇದೆ. ಈಗ ಒಂದು ಆಲ್ರೆಡಿ ನಾವು ಸೆವೆಂಟಿ ಪರ್ಸೆಂಟ್ ಶೂಟ್ ಮುಗಿಸ್ಕೊಂಡು ಬಂದಿದ್ದೀವಿ. ಸೊ ಅದನ್ನು ತುಂಬ ರೆಸ್ಪೆಕ್ಟಿವ್ ಪ್ರೊಡಕ್ಷನ್ ಹೌಸಿಂದನೇ ಅದನ್ನು ಆಚೆ ಬರಲಿ ಅಂತ ಕಾಯ್ತಾ ಇದ್ದೀವಿ. ಪ್ರಾಬಬ್ಲಿ ಗಣೇಶ ಹಬ್ಬಕ್ಕೆ ಅದರ ಫಸ್ಟ್ ಲುಕ್ ಆಚೆ ಬರಬಹುದು. <laughs>
ಇನ್ನು ಒಂದು ಸ್ವಲ್ಪ ವೈಯಕ್ತಿಕ ವಿಚಾರಕ್ಕೆ ಬಂದರೆ, ಯಾವಾಗ ಮದ್ವೆದ್ದು ಗುಡ್ ನ್ಯೂಸ್ ಏನಾದ್ರು ಇದೆಯಾ?
ಏನೋ ಒಂದು ನಡೀತಾ ಇದೆ, ಹೇಳ್ತೀನಿ ಆದಷ್ಟು ಬೇಗ <laughs> ಅಫಿಷಿಯಲ್ ಆಗಿ ಹೇಳ್ತೀನಿ.
ಒಂದು ಇದು ಇವಾಗ ಪ್ರಸ್ತುತ ಈಗ ಲೈಫಲ್ಲಿ ಆಗ್ತಿರೋದು ಅಥವಾ ನಾವು ವಿಚಾರಗಳು, ಡಿವೋರ್ಸ್ ವಿಚಾರಗಳೆಲ್ಲ ನೋಡಿದಾಗ ಸರ್, ಒಂದು ಮದುವೆಲಿ ಒಂದು ಕನೆಕ್ಷನ್ ಕನೆಕ್ಷನಲ್ಲಿ ಏನು ಸರ್ ನಮಗೆ ಇಂಪಾರ್ಟೆಂಟ್ ಆಗುತ್ತೆ?
Bonding, respect, mutual respect.
ಅನುಬಂಧ. ನಿಮ್ಮ ಪ್ರಕಾರ ಮದುವೆ ಅಂದರೆ ಏನು ಸರ್? ನೀವೇನು
ಮದುವೆ ಅಂದ್ರೇನೆ ಅದು ಎರಡು ಹೃದಯಗಳ ಪರಸ್ಪರ ಮಿಲನ. ಅದು ಬರೀ ಅವರ ಜೀವನ ಇವ್ರ ಜೀವನ ಸಪ್ರೇಟ್ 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 ಅಂತ ನೋಡ್ಕೊಂಡು ಹೋದ್ರೆ ಅದು ಮದುವೆ ಅಂತನೂ ಆಗಲ್ಲ, ಅಥವಾ ಸಂಬಂಧ ಅಂತ ಆಗಲ್ಲ, ಅನುಬಂಧ ಅಂತನೂ ಆಗೋದಿಲ್ಲ. ಯಾವತ್ತೂ ಇಬ್ಬರ ಮನಸ್ಥಿತಿ ಒಂದೇ ಥರ ಇರಬೇಕು, ಇಬ್ಬರ ಪರಿಸ್ಥಿತಿನೂ ಒಂದೇ ಥರ ಇರಬೇಕು. ಆ ಪರಿಸ್ಥಿತಿನ ಬೆಟರ್ ಮಾಡಿಕೊಂಡು ನಾವು ಹೇಗೆ ಜೀವನದಲ್ಲಿ ನಾವು ಮುನ್ನಡೀತೀವಿ, ಎತ್ತರಕ್ಕೆ ಏರ್ತೀವಿ ಅನ್ನೋದೇ. ಅಂದರೆ mutual respect, mutual understanding is very important for every marriage ಅಂತ ನಾನು ಅನ್ಕೊಂತೀನಿ. ಅದಿದ್ದಾಗಲೇ ಪ್ರತಿಯೊಂದು ಸಂಬಂಧ ಬೆರೆಯೋಕೆ ಸಾಧ್ಯ, ಮಿಲನ ಆಗೋಕೆ ಸಾಧ್ಯ.
ಗೌರಿ ಫ್ಯಾನ್ಸಿಗೆ ಕಡೆಯದಾಗಿ ಏನು ಹೇಳ್ತೀರಾ?
ಸಕ್ಕತ್ತಾಗಿದೆ ಟ್ವಿಸ್ಟ್ಗಳು, ಸಖತ್ತಾಗಿ ಒಂದು ಬೇರೆ ಲೆವೆಲ್ಗೆ ಸ್ಕ್ರಿಪ್ಟು ಬರ್ತಾ ಇದೆ. ಆಮೇಲೆ ನೀವು ಏನು ಅನ್ಕೊಂಡಿದ್ರೋ ಅದು ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ಆ ಥರದ ಒಂದು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ಗಳು ಬರ್ತಾ ಇದೆ. ದಯವಿಟ್ಟು ನೋಡಿ ಶ್ರೀಗೌರಿ ಕಲರ್ಸ್ ಕನ್ನಡದಲ್ಲಿ ಸೋಮವಾರದಿಂದ ಶುಕ್ರವಾರ ಎಂಟುವರೆಗೆ.
Thank you.
Thank you so much.